ಆಯ್ತು, ನಮ್ಮ ತಾಯಿ ಆಶ್ರಮದಲ್ಲಿ ಸಿಕ್ಕವರಲ್ಲ, ಒಂದು ನಿಮಿಷ ಕೊಡಿ ಫೋನ್ ಮಾತಾಡೋಣ ಅನ್ನೋ ಒಂದು ಸೌಜನ್ಯ ಕೂಡ ಇಲ್ಲ. ಇಮಿಡಿಯೇಟ್ ಆಗಿ ಬರ್ಬೋದಲ್ಲ ಕರ್ಕೊಂಡು ಹೋಗೋಕೆ?
ಸರ್, ನಾವು ಇವತ್ತು ಏನೋ ಒಂಚೂರು ಕೆಲಸ ಇರ್ತಿದ್ವಿ ಸರ್ ಇಲ್ಲಿ. ನಾವು ಫೋನ್ ಮಾಡ್ತೀವಿ ಸರ್ ಈ ನಂಬರ್ಗೆ.
ಅಲ್ಲ, ಕರ್ಕೊಂಡು ಹೋಗೋಕೆ ಕರ್ಕೊಂಡು ಹೋಗೋಕೆ ಇಷ್ಟ ಇಲ್ವಾ ಇಲ್ಲ ಹೇಗೆ ಅಂತ ಕೇಳ್ತಿರೋದು ನಾನು.
ಬರ್ತೀವಿ ಸರ್.
ಯಾವಾಗ ಸರ್?
ಇನ್ನೊಂದು ವಾರ ಆಗುತ್ತೆ.
ವಾರ ಆಗುತ್ತಾ?
ಬರೋದಕ್ಕೆ ಒಂದ್ ಸ್ವಲ್ಪ ನಾ ನಮ್ಮ ಅಣ್ಣವ್ರನ್ನ ಕೇಳ್ಬೇಕು, ಮಾಡ್ಬೇಕು, ಅವ್ರನ್ನೆಲ್ಲ ಹೋಗಿ ಬನ್ನಿ, ಹೋಗ್ಬಿಟ್ಟು ಕರ್ಕೊಂಬರೋಣ ಅಂತ ಕೇಳಿ.
ಅಲ್ಲ, ನಿಮ್ಮ ತಾಯಿನ ಕರ್ಕೊಂಡು ಹೋಗೋಕೆ ನಿಮ್ಮ ಫ್ಯಾಮಿಲಿ ಪರ್ಮಿಷನ್ ತೊಗೊಬೇಕಾ?
ಅಲ್ಲ, ಸತ್ತಿದ್ದಿರೋ ಇದ್ದಿರೋ ಯಾಕೆ ನಮ್ಮನ್ನು ಹೊಟ್ಟೆ ಉರ್ಸಿ ಬಿಟ್ಬಿಟ್ಟು ಕೂಲಿ ನಾಲಿ ಮಾಡಿ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಸಾಕಿದ್ದಕ್ಕೆ ಏನು ಬೆಲೆ ಕೊಟ್ಟರು?
ಸಾಕೈತೆ ಅಜ್ಜಿ.
ಹುಡುಗಂಗ್ ಅಂದಿದ್ದು ಯೂಟ್ಯೂಬ್ ನೋಡಿದ್ದಕ್ಕೆ ಬಂದಿರೋದು.
ಏ, ನಮಗೆಲ್ಲ ಸರ್, ನಾವು ಸಣ್ಣ ಹುಡುಗರಲ್ಲಿ ಅನ್ನ ಹಾಕೈತೆ ಅಜ್ಜಿ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಸಹ
ನಾವು ಸಣ್ಣ ಹುಡುಗರು ಇನ್ನ ಸ್ಕೂಲ್ಗೆ ಹೋಗುವಾಗ ನಾಲ್ಕನೇ ಕ್ಲಾಸ್
ಹ್ಞೂ
ಅನ್ನ ಹಾಕಿ ಸಾಕಿದ್ ನಮ್ಮನ್ನ.
ಐದನೇ ಕ್ಲಾಸಲ್ಲಿ.
ಅಜ್ಜಿ, ನೀನು ಬಂದರೆ ಹೋಯ್ತೀಯಾ? ಕರ್ಸ್ಕೊಳ್ತೀನಿ.
ನಾನು ಹೋಗಲ್ಲ ಸ್ವಾಮಿ, ಇಲ್ಲೇ ಸತ್ತು ಬಿಡ್ತೀನಿ, ಬೇಕಾದ್ರೆ ಕೆರೆ ಬಿದ್ದುತ್ತೀನಿ, ನಾನು ಹೋಗಲ್ಲ. ನಾನು ಇಷ್ಟಪ್ಪ ಇಟ್ಕೊಂಡು ನಮ್ಮ ಮಕ್ಕಳನ್ನ ಸಾಕಿದೆ.
ಹ್ಞೂ
ನಮ್ಮ ನನ್ನ
ಬಿಡು ಬಿಡು, ಅಳ್ಬೇಡ, ಸುಮ್ಮನಿರು.
ದೊಡ್ಡವ್ರ ಸಾಕವತ್ತು ಇವಾಗ ಬಂದೆ ನಿಮ್ಮ ಮಕ್ಕ ತೋರಿಸಿರಿ ಅಂತ ಬರ್ತಾಂಗಿಲ್ಲ ನಿಮ್ಮ ಮಕ್ಕ ಮತ್ತೆ
ನಮಸ್ಕಾರ, ಯಾರು ಹೇಳಿ?
ಕುಮಾರ್ ಅವರಾ?
ಹೌದು ಸರ್.
ನಾನು Janasnehi Yogesh ಅಂತ ಮಾತಾಡ್ತೀನಿ.
ಹಾ,
ನಿಮ್ಮ ತಾಯಿಯವರು ನರಸಮ್ಮ ಅವರಲ್ವಾ?
ಹೌದು ಸರ್.
ಹಾಂ, ಯಾಕೆ ಆಶ್ರಮದಲ್ಲಿದ್ದಾರೆ, ಬರಲೇ ಇಲ್ಲವಲ್ಲ ಒಂದ್ಸತಿ ನೀವು ಕರ್ಕೊಂಡು ಹೋಗೋಕ್ಕೆ ಅಥವಾ ನೋಡೋದಕ್ಕೆ?
ಬರ್ತೀವಿ ಸರ್.
ಯಾವಾಗ ಸರ್?
ಇನ್ನೊಂದು ವಾರ ಆಗುತ್ತೆ.
ವಾರ ಆಗುತ್ತಾ?
ಹ್ಮ್
ಯಾಕೆ ಇಷ್ಟು ದಿನ ಗೊತ್ತಿರಲಿಲ್ವ ಅವ್ರು ಆಶ್ರಮದಲ್ಲಿ ಇದ್ದಾರೆ, ಹೋಗಿದ್ದಾರೆ, ಸೇರ್ಕೊಂಡಿದ್ದಾರೆ ಅಂತ?
ನಾವು ಹುಡುಕ್ತಾ ಇದ್ವಿ ಸರ್.
ಹಾಂ ಹಾಂ, ಎಲ್ಲೆಲ್ಲಿ ಹುಡುಕಿದ್ರಿ ಸರ್?
ನಾವು ಧರ್ಮಸ್ಥಳ, ಚುಂಚನಗಿರಿ ಈ ಕಡೆ ಸೈಡು, ಅನಾಥಾಶ್ರಮಗಳು ಈ ಕಡೆ ಸೈಡು, ಅಲ್ಲಿಗೂ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಹಾಂ,
ಈಗ ರೀಸೆಂಟ್ ಆಗಿ ಗೊತ್ತಾಯ್ತು.
ಈಗ ಆಶ್ರಮದಲ್ಲಿ ಇರೋ ವಿಚಾರ ನಿಮ್ಗೆ ಯಾರೂ ಹೇಳಿಲ್ಲ ಮುಂಚೆ?
ಇವತ್ತು ಇವಾಗ ಇನ್ನೂ ಒಬ್ಬ ಹುಡುಗ ಫೋನ್ ಮಾಡಿದ, ಈಗ ಹಿಂಗೈತಂತೆ ಅಂತ.
ಹಾಂ
ನಾನು ಅವನ ಹತ್ರ ಮಾತಾಡಿದೆ, ಹೋಗ್ಬಿಟ್ಟು ಬರೋಣ.
ಹಾಂ, ಇಮಿಡಿಯೇಟಾಗಿ ಬರ್ಬೋದಲ್ಲ ಕರ್ಕೊಂಡು ಹೋಗೋಕ್ಕೆ?
ಸರ್, ನಾವು ಇವತ್ತು ಏನೋ ಒಂಚೂರು ಕೆಲಸ ಇರ್ತಿದ್ವಿ ಸರ್ ಇಲ್ಲಿ.
ಆಯಿತು, ನಾಳೆ ಬನ್ನಿ ಕೆಲಸ ಇದ್ದರೆ.
ನಾವು ಫೋನ್ ಮಾಡ್ತೀವಿ ಸರ್ ಈ ನಂಬರ್ಗೆ ಬರ್ಬೇಕಾದ್ರೆ.
ಯಾಕೆ ಅಲ್ಲಿ ಅಲ್ಲಿವರೆಗೂ ಯಾರು ನೋಡ್ಕೊತಾರೆ?
ಹ್ಮ್ ಸರಿ ಸರ್, ಬರ್ತೀವಿ.
ಅಲ್ಲ, ಅಲ್ಲಿವರೆಗೂ ಯಾರು ನೋಡ್ಕೊತಾರೆ ಬ್ರದರ್? ಹಲೋ,
ಅಲ್ಲಿ ಕೇಳಿಸ್ತಾ ಇದೆ.
ಅಲ್ಲ, ಕರ್ಕೊಂಡು ಹೋಗೋಕೆ ಕರ್ಕೊಂಡು ಹೋಗೋಕೆ ಇಷ್ಟ ಇಲ್ವಾ ಇಲ್ಲ ಹೇಗೆ ಅಂತ ಕೇಳ್ತಿರೋದು ನಾನು.
ಕರ್ಕೊಂಡು ಹೋಗಕ್ ಇಷ್ಟ ಇಲ್ದಲೆ ನಾವು ಇವಾಗ ಫೋನ್ ಎತ್ತಲಿಲ್ಲ ಸರ್.
ಹಾಂ, ಅಲ್ಲ, ಹಾಂ,
ಇಷ್ಟ ಇದೆ, ಸ್ವಲ್ಪ ನಾವು ಬರೋದಕ್ಕೆ ಒಂದ್ ಸ್ವಲ್ಪ ನಾ ನಮ್ಮ ಅಣ್ಣವ್ರನ್ನ ಕೇಳ್ಬೇಕು, ಮಾಡ್ಬೇಕು, ಅವ್ರನ್ನೆಲ್ಲ ಹೋಗಿ ಬನ್ನಿ, ಹೋಗ್ಬಿಟ್ಟು ಕರ್ಕೊಂಬರೋಣ ಅಂತ ಕೇಳಿ.
ಅಲ್ಲ, ನಿಮ್ಮ ತಾಯಿನ ಕರ್ಕೊಂಡು ಹೋಗೋಕೆ ನಿಮ್ಮ ಫ್ಯಾಮಿಲಿ ಪರ್ಮಿಷನ್ ತೊಗೊಬೇಕಾ?
ಈಗ ಅವರು ಬಂದು ಸರ್, ಅವ್ರದ್ದು ಒಂದ್ ಸ್ವಲ್ಪ ಸಮಸ್ಯೆ ಇದೆ, ಇರಲ್ಲ ನಮ್ಮ ಮನೇಲಿ, ನಾನ್ ಹೋದ್ರೆ ಬರಲ್ಲ ಅವರು.
ನಾನು ಕಳ್ಸ್ಕೊಡ್ತೀನಿ ಬನ್ನಿ, ನಾವಿರೋದೇ ಕಳ್ಸೋದಕ್ಕೆ.
ಸರಿ ಆಯ್ತು ಬಿಡಿ ಸರ್, ನಿಮ್ ನಂಬಿಕೆ ಮೇಲೆ ಬರ್ತೀವಿ ಬಿಡಿ ಸರ್.
ಯಾವಾಗ ಬರ್ತೀರಾ?
ಸರ್ ಇನ್ನೊಂದು ಎರಡು ಮೂರು ದಿವಸ ಒಳಗೆ ಬರ್ತೀನಿ ಸರ್.
ಎರಡು ಮೂರು ದಿವಸ.
ಇಲ್ಲ ನಾಳೆಗೆ ಸರ್ ಅವ್ರೆ ನಾನು ಫೋನ್ ಮಾಡ್ತೀನಿ ಸರ್.
ಏನೇನು?
ನಾಳೆಗೆ ಬರೋದಾದ್ರೆ ನಾನು ಫೋನ್ ಮಾಡ್ತೀನಿ ಸರ್.
ಹಾಂ ಹಾಂ ಹಾಂ. ಅವರು ನಿಮ್ಮ ಅಣ್ಣ ತಮ್ಮಂದಿರೆಲ್ಲ ಏನಂತಾರೆ?
ಇನ್ನು ಏನು ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ನಾನು, ಇವಾಗ ಗೊತ್ತಾಯ್ತು ನನಗೆ.
ಹಾಂ ಹಾಂ ಹಾಂ.
ಅದಕ್ಕೆ ಅವ್ರಿಗೂ ಹಿಂಗೆ ಐತಂತಪ್ಪ ಸನ್ನಿವೇಶ, ಬನ್ನಿ ಹೋಗ್ಬಿಟ್ಟು ಕರ್ಕೊಂಬರೋಣ ಅಂತೇಳಿ ಹೇಳ್ತೀನಿ.
ಹ್ಞೂ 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 ಹ್ಞೂ. ಮತ್ತು ಏನಕ್ಕೆ ಇಷ್ಟು ಆಲೇ ಎರಡು ಮೂರು ತಿಂಗಳು ಎಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಾ?
ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಸರ್.
ಯಾವ ಸ್ಟೇಷನಲ್ಲಿ?
ಬೆಳಗಾವಿ.
ಬೆಳ್ಳಾವಿ ಸ್ಟೇಷನ್ನಾ? ನಂಬರ್ ಇದೆಯಾ ಸ್ಟೇಷನ್ದು ಸರ್?
ಇಲ್ಲ ಸರ್, ನಂಬರ್ ಇಲ್ಲ.
ಹೌದಾ? ಕಂಪ್ಲೇಂಟ್ ಲೆಟ್ರ್ ಇದೆಯಾ ನಿಮ್ಮ ಹತ್ರ?
ಓ, ಏನ್ ನೋಡ್ತೀನಿ ತಡಿ ಸರ್, ಒಂದ್ ಸ್ವಲ್ಪ ಕೊಟ್ಟಿರ್ತೀನಿ ಟಿ ಟಿ ನಂಬರ್ ಅದು ಏನು ನನ್ನ ಹತ್ರ ಇಲ್ಲ, ಇಲ್ಲಿ ಎಲ್ಲ ಹೊರಗಡೆ ಇದ್ದೀನಿ ನಾನು.
ಹ್ಞೂ. ನಿಮ್ಮ ತಾಯಿ ಹತ್ರ ಮಾತಾಡ್ತೀರಾ?
ಕೊಡಿ ಮಾತಾಡ್ತೀನಿ.
ಅಯ್ಯೋ ಬಾರಿ ಅಲ್ಲ, ಸತ್ತಿದ್ದೀರೋ ಇದ್ದೀರೋ?
ಮಾತಾಡಿ.
ಹಾಂ,
ನೀವೇ ಮಾತಾಡೋಣ ಬಿಡಮ್ಮ.
ಬಂದಾಗ ಮಾತಾಡ್ತೀಯ, ಮರ್ಯಾದೆ ಹೋಗ್ತೈತೆ. ನೀವು ಬಾಳ್ಗಟ್ ಮಕ್ಳು ಮಣ್ಣಾಕಬಾರ್ದು.
ಹಂಗೆಲ್ಲ ಮಾತಾಡ.
ಯಾಕೆ ನಮ್ಮನ್ನು ಅಳತೆ ಬರ್ತೀವಿ ಬಿಟ್ಬಿಟ್ಟು?
ಇಲ್ಲೆಲ್ಲೂ ಅನ್ನ ಅನಾಥಾಶ್ರಮದಾಗ ಅನ್ನ ಅನಾಥ ಯಾಕೆ ಮಾತಾಡ್ತೀಯ ನೀನು?
ಹ್ಞೂ, ಅಲ್ಲೇ ಇದ್ದಿದ್ದು ಅನ್ನ, ಅದಕ್ಕೆ ಕಣೋ ಇದ್ದಿದ್ದು, ಅಲ್ಲೇ ಇದ್ದಿದ್ದು ಅನ್ನ. ನಿಮ್ಮಂಥ ಸೋಪು
ಇಲ್ಲಿ ದೊಡ್ಡವರಾಗ ಯಾರು ತಾಯ್ದಿರಿಲ್ವಾ?
ಇದ್ದರು. ಯಾಕೆ ಯಾಕಿಲ್ಲ ಯಾಕಿಲ್ಲಪ್ಪ, ಎಲ್ಲ ಅವರು
ಅಲ್ಲಿ ಹೋಗಮ್ಮ.
ದೊಡ್ಡವರಾಗ ಯಾರೋ ಮಕ್ಕಳು ಸಾಕಿರೋರಿಲ್ವಾ?
ಇದ್ದರು. ಅದಕ್ಕೆ ಇರೋಬಕ್ಕೆ ಇಲ್ಲಿ ಬಂದಿದ್ದು, ಯಾರಿರಲಿಲ್ಲ ನಿಮ್ಮಂಥ.
ಸರಿ ಆಯ್ತು, ಬರ್ತೀನಿ ಈ ಮನ್ಸಿದ್ರೆ ಎಲ್ಲೂ ಬೇಕಾದ್ರೆ ಕರ್ಕೊಂಡ್ ಇಲ್ಲ.
ಏಯ್, ಮುಚ್ಕೊಂಡು ಕೂಕೊಳ್ಳ, ಮುಚ್ಕೊಂಡು ಕೂಕೊಳ್ಳ, ಮಾತಾಡಬೇಡ ಅಂತ ತಾಯ್ದಿರು. ನಾನು ತಂದು ಹಾಳು ಮಾಡಿದ್ದು. ಕೂಲಿ ನಾಲಿ ಮಾಡಿ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಸಾಕಿದ್ದಕ್ಕೆ ಏನು ಬೆಲೆ ಕೊಟ್ಟರು? ಐತೇನು ಇನ್ನೂ ಮರ್ಯಾದೆ? ಅಲ್ಲ, ಇನ್ನೂ ಮರ್ಯಾದೆ ಐತೆ ಅಂದರು. ಎತ್ತು ತಾಯಿ ಆಚೆ ಬಿಡ್ಬೇಕಾದ್ರೆ ನೀವು ದೊಡ್ಡ ಹೊತ್ಕೊಂಡು ಯಾಕೆ ತಿರುಗ್ತಿರೋ?
ಸರಿ ಆಯ್ತು ಇಡು.
ಆಗ ಆಗ ಆಗ್ತೈತೆ ಬಾ, ಕೊಡ್ತೀನಿ ತಗೋ.
ಹಲೋ.
ಸರ್
ಹಾಂ ಹೇಳಿ
ಏನ್ ಸರ್?
ಹೇಳಿ ಹೇಳಿ ಸರ್, ಹೇಳಿ.
ಸರ್ ನೋಡಿ, ನಾವು ನಾವು ಎರಡು ಮೂರು ಸತಿ ಕರ್ಕೊಂಬಂದಿದ್ದೀವಿ ಸರ್.
ಹ್ಞೂ
ಒಂದ್ಸತಿ ನಾವು ಹೋಗಿ ಅಲ್ಲೆಲ್ಲ ಕುಣೂಲ್ ಹತ್ರ ಇದ್ರು, ಅಲ್ಲಿ ಹೋಗಿ ಅವ್ರನ್ನು ಸುಮಾರು ದಿವಸದ ಮೇಲೆ ಅಲ್ಲೂ ಒಂದ್ ಆರು ತಿಂಗಳಿದ್ರು.
ಹ್ಞೂ. ಸರ್ ನನಗೆ ನೋಡಿ ಸರ್, ನನಗೂ ಕತೆ ಬೇಡ. ಯಾಕಂದರೆ ನಮ್ಮ ಆಶ್ರಮಕ್ಕೆ ಬಂದು ಐದಾರು ತಿಂಗಳಾಯ್ತು ಇವಾಗ, ಆಯಿತಾ?
ಹ್ಮ್
ನಾನು ಎಲ್ಲರೂ ಇದ್ದಾರೆ ಅಂದರೆ ನೋಡ್ಕೊಳಕ್ಕೆ ನಾವು ರೆಡಿ ಇಲ್ಲ, ಅರ್ಥ ಆಯ್ತಾ?
ಹ್ಮ್ ಸರಿ ಸರ್.
ನೀವೆಲ್ಲರೂ ಇದ್ಮೇಲೆ ನೀವೆಲ್ಲರೂ ಇದ್ಮೇಲೆ ಬಂದು ನೋಡ್ಕೋಬೋದಲ್ಲ.
ಹ್ಮ್ ಕರ್ಕೊಂಡ್
ವಿಚಾರ ಗೊತ್ತಿದ್ರು ನೀವು ಒಂದು ಫೋನ್ ಮಾಡ್ಬಿಟ್ಟು ಇರಪ್ಪ ಮಾತಾಡ್ತೀನಿ ಅವ್ರ ಹತ್ರ ಅಂತ ಒಂದು
ಸರ್ ನನಗೆ ಮ್ಯಾಟ್ರ್ ಗೊತ್ತಿರ್ಲಿಲ್ಲ ಸರ್.
ಗೊತ್ತಿಲ್ದೇ ಏನು ಸರ್, ಇಡೀ ಕರ್ನಾಟಕಕ್ಕೆ ಗೊತ್ತಿರುತ್ತೆ, ನಿಮಗೆ ಗೊತ್ತಿರಲ್ವಾ?
ಇಲ್ಲ, ನಂತರ ಇದು ಇದ್ರ ಫೋನ್ ಸರ್, ನಂದು ವಾಟ್ಸಪ್ ಫೋನು.
ನಿಮ್ಮ ನಿಮ್ಮ ಫ್ಯಾಮಿಲಿಯವ್ರು ಯಾರೂ ಯೂಸೇ ಮಾಡಲ್ಲ ಸರ್ ಫೋನು?
ಏನ್ ಅವ್ರು ಯಾರು ನನಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಸರ್ ನನಗೆ.
ಹ್ಞೂ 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 ಹ್ಞೂ.
ಈಗ ಒಬ್ಬ ಹುಡುಗ ನನ್ ಜೊತೆ ಹಿಂಗ್ ಅಂತೆ ಅಂತ ಹೇಳ್ತೀವಿ ಗೊತ್ತಾಗುತ್ತೆ.
ಮತ್ತೆ ಅವರೇ ಈಗ ಅವು ಅಜ್ಜಿನೇ ಹೇಳ್ತಾವ್ರಲ್ಲ, ಯಾರು ನೋಡ್ಕೊಳ್ಳೋದೇ ಇಲ್ಲ ನನ್ನ ಅಂತ.
ಸರ್, ಈಗ ಒಂದ್ ಕೆಲ್ಸ, ಈಗ ಹೆಣ್ಮಕ್ಳು ಎಷ್ಟ್ ಜನ ಅವ್ರೆ, ಗಂಡ್ ಮಕ್ಳು ಎಷ್ಟ್ ಜನ ಅವ್ರೆ, ಯಾಕೆ ನೋಡ್ಕೊಳಲ್ಲ? ನಾನ್ ಸರಿ ಇಲ್ಲ ಅಂದ್ರೆ ಇನ್ನೊಬ್ಬ ಅಣ್ಣ ಹತ್ರ, ನಮ್ಮ ಅಣ್ಣ ಹತ್ರನೇ ಇರ್ಬೋದಾನೆ, ಮಕ್ಳು ಹೆಣ್ಮಕ್ಳ ಹತ್ರ ಇರ್ಬೋದಲ್ವಾ ಸರ್? ಯಾವ್ದು ಬಿಟ್ಟು ಹೋಗಂತ ಅಗತ್ಯ ಏನಾಯ್ತು ಸರ್? ಯಾರು ಸರಿ ಇಲ್ಲ ಸರ್?
ಅದು ನೀವು ಕರ್ಕೊಂಡೋಗಿ ಪಂಚಾಯತಿ ಮಾಡ್ಕೊಳ್ಳಿ ಸರ್, ನಂಗೆ ಅದು ಬೇಡ. ಈಗ ಆಶ್ರಮದಲ್ಲಿ ಅವರೇ ಬಂದು ಕರ್ಕೊಂಡೋಗಿ.
ಸರಿ ಸರ್.
ಆಯ್ತಾ? ಯಾವಾಗ ಬರ್ತೀರಾ?
ಅವನ್ನೆಲ್ಲ ಕರ್ಕೊಂಡಿದ್ವಿ.
ಅಲ್ಲ, ಅಲ್ಲಿ ಹೆಣ್ಮಕ್ಳ ತಾಗ ಇರ್ಬೋದಾಯ್ತಲ್ಲ, ನೀನು ಏನಕ್ಕೆ ಹೋದೆ
ಯಾಕೆ
ಹೆಣ್ಮಕ್ಳು ತೆಗೀರಜಿ
ಧರ್ಮಸ್ಥಳಕ್ಕೆ?
ನಡು ಯಾಕೆ ಹೆಣ್ಮಕ್ಳು ತವ ಹೆಣ್ಮಕ್ಳು ತವ ಹೇಳ್ಕೊಡ್ರೆ ಹೆಣ್ಮಕ್ಳು ಮನೆಗೆ ಅವಳೆ ಸಾಕ್ಯಂತಾರೆ, ಯಾರು ಚೀಟಿ ಸಾಕ್ತಾಳೆ?
ಅವ್ರು ಚೆನ್ನಾಗೇ
ಹಾಂ,
ಸರ್, ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೊಂತಾರೆ ಸರ್.
ನೋಡ್ಕೊಂತಿದ್ರು ಸರ್ ಹೆಣ್ಮಕ್ಳು.
ಹ್ಞೂ ಹ್ಞೂ
ಗಂಡು ಮಕ್ಳು ಬಿಟ್ಬಿಡಿ, ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೊಂತಾರೆ.
ನೋಡ್ಕೊಂತಾರೆ, ನಾನು ಇಲ್ಲ ಅಂಬಲ್ ನೋಡ್ಕೊಂತಾರೆ.
ಹೆಣ್ಮಕ್ಳ
ಆದರೆ ಇವ್ರು
ಹೆಣ್ಮಕ್ಳು ಅವ್ರ
ನಂಬರೇ ಕೊಡಿ ಆಯ್ತು, ಇದೆ ಯಾರ್ದಾರ?
ಏನು ಹೆಣ್ಮಕ್ಳು ಅವರೇ ಸರ್, ನಂಬರ್ ಇಲ್ಲ,
ನಂಬರ್ ಇಲ್ಲ ಸರ್ ನನ್ನ ಹತ್ರ.
ಹ್ಞೂ ಹ್ಞೂ
ಹೆಣ್ಮಕ್ಳು ಅದು ನೋಡ್ಕೊಳಂತ ಸರ್.
ನೋಡ್ಕೊಂತಾರೆ. ನಾನು ಅಲ್ಲಿರೋದು ಬೇಕಿಲ್ಲ, ಅವ್ರಿಗೆ ಒಂದು ಮಾತು ಅಂತ ನಾನು ಜನ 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 ಅಲ್ಲೇನು ಅನ್ಕೊಂತಾರೆ ಇಲ್ಲ ಅಂತಂದಿರ ಎಲ್ಲರೂ ನೋಡಿದ್ರೆ
ಇಲ್ಲಿರೋದು ಬೇಕಿಲ್ಲ ಅಂದ್ರೆ ಇವ್ರಿಗೆ ಯಾಕೆ ಹೊರೆ ಮಾಡ್ತೀನಿ ನೀನು? ಎಲ್ಲ ಇದ್ದನು
ಈ ಅಂದ್ಕೊಂಡ್ರೆ ಅಂದ್ಕೊಂತಾರೆ ಬಿಡು, ಜನ ಯಾಕೆ ಅಂದ್ಕೊಂತಾರೆ?
ಅಯ್ಯ, ಆದರೂ ನಮಗೆ ಬೈಯೋದು ಬೇಡ.
ಜನ ಅನ್ಕಂದ್ರೆ ಕುಟುಂಬಲಿ ಕೊಪ್ಪೆ ಹಾಕಿರೋ ಜೀವನ
ಅಯ್ಯ
ಜೀವನ ಮಾಡೋಕ್ಕಾಗದ?
ಮಾಡೋಕ್ಕಾಗಲ್ಲ ನೀನು.
ಆಗಲ್ಲಪ್ಪ, ನನ್ನ ಕೈ ಕೇಳಕ್ಕ ನಂಗೆ ನೋಡಿ ಬೇಕಾದ್ರೆ ಬೆಲ್ಲ ಭಿಕ್ಷೆ ಬೇಡಿ ಬೇಕಾದ್ರು ಅಂತ.
ನಾನು ನಿಜಾಲು ಹೇಳ್ತೀನಿ ಅಣ್ಣ, ಎಷ್ಟು ಒಳ್ಳೆಯವ್ರಂದ್ರೆ ಅವರು ಇವರು, ನಾವು ಹೇಳ್ಬಾರ್ದು ಬಾಯಿ ಮಾತಲ್ಲಿ.
ಏ ನಮಗೆಲ್ಲ ಸರ್, ನಾವು ಸಣ್ಣ ಹುಡುಗರಲ್ಲಿ ಅನ್ನ ಹಾಕೈತೆ ಅಜ್ಜಿ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಸಹ
ನಾವು ಸಣ್ಣ ಹುಡುಗರು ಇನ್ನ ಸ್ಕೂಲ್ಗೆ ಹೋಗುವಾಗ ನಾಲ್ಕನೇ ಕ್ಲಾಸ್
ಹ್ಞೂ
ಅನ್ನ ಹಾಕಿ ಸಾಕ್ಯತ್ ನಮ್ಮನ್ನ.
ಐದನೇ ಕ್ಲಾಸಲ್ಲಿ ನಮಗೆಲ್ಲ
ಹ್ಞೂ
ಈಗ ನೆನ್ಸ್ಕೊಂಡ್ ದೇವ್ರ ನಮ್ಮ ಹುಡುಗ ಹಂಗಂದಿದ್ದು ಯೂಟ್ಯೂಬ್ ನೋಡಿದ್ದಕ್ಕೆ ಬಂದಿರೋದು.
ಅನ್ನ ಹಾಕಿ ಸಾಕೈತೆ ಅಜ್ಜಿ.
ಹ್ಞೂ
ಜಸ್ಟ್ ಟೂ ಡೇಸ್ ಹಿಂದೆ
ನಾ
ಒಳ್ಳೆ ಅಜ್ಜಿ.
ನೋಡಿದ್ ನಾನು ಯೂಟ್ಯೂಬಲ್ಲಿ, ನಮ್ಮ ಹುಡುಗ ಒಬ್ಬ ತೋರಿಸ್ತಾ, Janasnehi Yogesh ಅಂತ ಹೇಳಿ ಸೊಂಡೆಕೊಪ್ಪ ಬೈಪಾಸಲ್ಲಿ ಐತೆ ಅವ್ರ ಆಶ್ರಮ ಅಂತ ಹೇಳಿ.
ಹ್ಞೂ
ನಾನು ಯೂಟ್ಯೂಬಲ್ಲಿ ನೋಡಿ ಇದೇ ನೈಟಿ ಸೇಮ್ ಇದೇ ನೈಟಿ ವಿಡಿಯೋದಲ್ಲಿ ಬಂದಿದ್ದು ಅಜ್ಜಿ.
ಹ್ಞೂ ಹ್ಞೂ
ಅದನ್ನ ನೋಡೇ ಕಂಡಿಡ್ದೆ ನಾನು, ಓ ಇದು ನಮ್ಮ ದೊಡ್ಡಮ್ಮನೆ ಕಣಪ್ಪ ಅಂತ ಹೇಳಿ.
ತೀರಾ ಚಿಕ್ಕ ಚಿಕ್ಕ ಮಕ್ಳು ನಾವು, ತಿನ್ನಕ್ ಊಟನೇ ಇರ್ಲಿಲ್ಲ,
ನಮ್ಮನೆ ಇವ್ರ ಮನೆ ಅಕ್ಕಪಕ್ಕನೇ ಸಹ, ಹಿಂಗೆ ಎದುರು ಹೋದ್ರೆ ನಮ್ಮನೆ ಇವ್ರ ಮನೆ ಅಕ್ಕಪಕ್ಕನೇ.
ಹ್ಞೂ
ಅನ್ನ ಹಾಕಿ ಸಾಕಿವ್ರು ನಮ್ಮನ್ನ ನಮ್ಮ ಕಾಲದಾಗೆ.
ಅಜ್ಜಿ, ಏನು ಬಂದರೆ ಹೋಯ್ತೀಯಾ? ಕರ್ಸ್ಕೊಳ್ತೀನಿ.
ನಾನು ಹೋಗಲ್ಲ ಸ್ವಾಮಿ, ಇಲ್ಲ ಸತ್ತು ಬಿಡ್ತೀನಿ ಬೇಕಾದ್ರೆ ನಾನು ಕೆರೆ ಬಾಯಿ ಬಿದ್ದುತ್ತೆ, ನಾನು ಹೋಗಲ್ಲ.
ಯಾಕೆ ಹೋಗಲ್ಲ?
ಬೇಡ ಬೇಡ, ಈ ಬೇಡ, ನಂಗೆ ಇದೇ ಸಾಕು.
ಏನು ಮನೆಗಿಂತ ಚೆನ್ನಾಗೈತಾ ಇಲ್ಲಿ?
ಮನೆ ಬೇಡ, ಬಾಗ್ಲು ಬೇಡ ನನಗೆ. ಇಂಥವರೆಗೂ ಸಾಕ್ಬಿಟ್ಟಿದ್ದು, ಸಲ್ಲಿದ್ದು, ಕಷ್ಟ ಸುಖ ನೋಡಿದ್ದು ಎಲ್ಲ ಮುಗ್ದೋಗಿ ಈ ಸಾಯೋಕೆ ಯಾಕೆ ಹೋಗ್ಲಪ್ಪ, ಏನು ಬೇಡ, ಇಲ್ಲೇ ಸಾಯ್ತೀನಿ.
ಹ್ಞೂ
ನೀನೆ ಮಗಲ್ವಾ, ಸಾಕು ನಾನು ಸಾಕು.
ಏನು ಕಮ್ಮಿ ಆಗೈತಿ ಇಲ್ಲಿ?
ಅದು ಏನು ಕಮ್ಮಿ ಆಗಿಲ್ಲ, ಅದೇ ಹೇಳೋದು, ನಂಗೇನು ಬೇಡ, ಇದೇ ಸಂತೋಷ ಸಾಕು. ಇನ್ನು ಇದ್ರೊಳಗೂ ಸಂತೋಷ ಅವ್ರು ಮಾಡ್ತಾರೆ, ಮಾಡಲ್ಲ, ಸಾಕು ನಂಗೆ ಇದೇ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಹೆಸರು ನರಸಮ್ಮ ಅಂದ್ಬಿಟ್ಟು. ಸೊ ಇವರು ತುಮಕೂರು ಮೂಲದವರಂತೆ. ಬರುವಾಗ ಅನಾಥರು ಅಂತ ಹೇಳಿ ಸುಳ್ಳು ಹೇಳಿ ಬಂದಿರ್ತಾರೆ. ಅನಾಥರು, ನಂಗೆ ಯಾರೂ ಇಲ್ಲ ಅಂತೇಳಿ. ಸೊ ಇವರಿಗೆ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಇದಾರಂತೆ. ಮೂರು ಜನದ ಕಾಂಟ್ಯಾಕ್ಟ್ ನಂಬರ್ ನಂಗೆ ಸಿಕ್ಕಿಲ್ಲ, ಒಬ್ಬರದ್ದು ಸಿಕ್ತು. ಅವ್ರಿಗೆ ಯಾವುದೇ ಥರದ ಇಂಟ್ರೆಸ್ಟ್ ಕಾಣ್ತಾ ಇಲ್ಲ ಕರ್ಕೊಂಡು ಹೋಗ್ಬೇಕು ನಾನು, ಅಟ್ಲೀಸ್ಟ್ ಇದಾರಲ್ಲ ಅನ್ನೋ ತೃಪ್ತಿ ಸಿಕ್ತ್ರಲ್ಲ ಅನ್ನೋ ಖುಷಿನೂ ಇಲ್ಲ. ಆಯ್ತಾ? ಸೊ ವಿಡಿಯೋ ಮಾತಾಡ್ದಲ್ಲೇ ಎಲ್ಲ ಅರ್ಥ ಆಗುತ್ತೆ ಅವ್ರಿಗೇನೋ.
ಹೌದು ಹೌದು
ಆಯ್ತು, ನಮ್ಮ ತಾಯಿ ಕಳೆದೋಗಿದ್ದಾರೆ, ಕಂಪ್ಲೇಂಟ್ ಎಲ್ಲ ಮಾಡೋರಂತೆ. ಆಯ್ತು, ನಮ್ಮ ತಾಯಿ ಆಶ್ರಮದಲ್ಲಿ ಸಿಕ್ಕವರಲ್ಲ, ಒಂದು ನಿಮಿಷ ಕೊಡಿ ಫೋನ್ ಮಾತಾಡೋಣ ಅನ್ನೋ ಒಂದು ಸೌಜನ್ಯ ಕೂಡ ಇಲ್ಲ.
ಹೌದು.
ಸೊ ಭಾಳ ಬೇಜಾರಾಗತ್ತೆ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಯಾಕಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ಯಾವ್ಯಾವ ಥರ ಜನ ಇದ್ದಾರೆ ನೋಡಿ. ಇವರು ಪಾಪ ಯೂಟ್ಯೂಬಲ್ಲಿ ನೋಡಿ ನಮ್ಮ ರಿಲೇಷನ್ನೇ ಆಗಬೇಕು ಸರ್, ನಾನು ಅವ್ರ ಮನೆಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ತೀನಿ ಅಂತ ಅಲ್ಲಿಂದ ಹುಡುಕೊಂಬಂದು ಈಗ ಮಾತಾಡಿಸ್ತಿದ್ದಾರೆ.
ಹೌದು.
ಸೊ ಇವ್ರು ತಾನೇ ಈಗ ಅವ್ರ ಮನೆಗೆ ವಿಷಯ ಮುಟ್ಟಿಸ್ಬೋದು.
ಹ್ಞೂ
ಸೊ ಜೊತೆಗೆ ನೀವು ಮತ್ತೆ ಏನಾದ್ರು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಏನಾದ್ರು ಮಾತಾಡಂಗಿದ್ರೆ ಮಾತಾಡಿ ಮಾತಾಡಿ.
ಹೌದು, ಕಮ್ಯುನಿಕೇಟ್ ಮಾಡ್ತೀನಿ ನಾನು ಅವ್ರ ಹತ್ರ ಮಾತಾಡ್ತೀನಿ.
ಸೊ ನಮ್ಗೇನು ಗೊತ್ತಾ ಸರ್, ಇವ್ರ ಸೇಫಾಗಿ ಮನೆ ಕಳಿಸ್ಬೇಕು ನಮ್ಗೆ. ಈಗ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರರು?
ಹೌದು ಹೌದು, ನೀವೇ ಜವಾಬ್ದಾರರಾಗ್ತೀರಿ.
ಈಗ ನಾಳೆ ಬರ್ತಾನೆ, ಓ ನಾನು ನಮ್ಮ ಅಮ್ಮ ಕಣೆ ಇಲ್ಲಿದ್ದು, ಹಾಂ ಹಾಂ ಬಟ್ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಹೌದು ಹೌದು, ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾವು, ಹಿಂಗೆ ಹೆಂಗೆ ನೋಡ್ಕೊಂಡ್ರಿ ನೀವು ಏನು ಎತ್ತ. ಹೌದು
ಈ ವಿಡಿಯೋ ಪ್ರತಿಯೊಬ್ಬರು ಶೇರ್ ಮಾಡಿ, ಅವ್ರ ಮಕ್ಳಿಗೆ ಅವ್ರು ಬಂದು ಕರ್ಕೊಂಡು ಹೋದ್ರ ಅದನ್ನು ಕೂಡ ಒಂದು ವಿಡಿಯೋ ಹಾಕ್ತೀನಿ ನಾನು.
ಹೌದು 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 ಹೌದು
ಓಕೆ, ಅರ್ಥ ಆಯ್ತಾ ಸರ್? ಈಗ ಅವ್ರು ಏನು ಮಾತಾಡಿದ್ರು ಅನ್ನೋದು ನಿಮ್ಮ ಹತ್ರ ಪ್ರೂಫ್ ಇರಬೇಕು.
ಹೌದು
ಜೊತೆಗೆ ನಾಳೆ ಅವ್ರು ಬಂದು ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಹೋದ್ರು ಕೂಡ ಅದನ್ನು ಕೂಡ ನಾನು ಒಳ್ಳೆ ಒಳ್ಳೆ ರೀತಿಯಲ್ಲೇ ತೋರಿಸ್ತೀನಿ.
ಹೌದು
ಸೊ ಹಂಗಾಗಿ ಸೊ ಪ್ರತಿಯೊಬ್ಬರು ಈ ವಿಡಿಯೋನ ಪ್ರತಿಯೊಂದು ಮನೆಗೆ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಅವರು ಎಲ್ಲರ ಮನೆ ಪರಿಸ್ಥಿತಿನೂ ಇರುತ್ತೆ, ಯಾರ್ದು ಚೆನ್ನಾಗಿರುತ್ತೆ ಅಂತಲ್ಲ. ಈಗ ಕಾಲಕ್ರಮಣ ಎಲ್ಲರ ಮನೇಲೂ ಜಗಳ ಗಲಾಟೆ ಇದ್ದಿದ್ದೆ. ಅದನ್ನ ಇವಾಗ ಅಟ್ಲೀಸ್ಟ್ ಅವರು ಮನೆ ಬಿಟ್ಟು ಬಂದು ಆರು ತಿಂಗಳಾಗಿದೆ. ಆರು ತಿಂಗಳಾಯ್ತಮ್ಮ?
ಹೌದು ಆಗಿದೆ.
ಆರು ತಿಂಗಳಾದ್ರೂ ಕೂಡ ಓ ನಮ್ಮ ತಾಯಿ ಆರು ತಿಂಗಳಾದ್ಮೇಲೆ ಆದ್ರೂ ಸಿಕ್ಕಿದ್ರಲ್ಲ, ಅಟ್ಲೀಸ್ಟ್ ಫೋನ್ ಕೊಡಿ, ಅಷ್ಟು ಫಸ್ಟ್ ನಾನು ಅವ್ರ ಹತ್ರ ಮಾತಾಡಬೇಕು ಅನ್ನೋ ಒಂದು ಇದು ಇಲ್ಲ.
ಹೋಗೋದೇ ಇದು ಮುಂದೆ ಬಾಗಿಲು ಬಾಳ ಮನೆ ಬಿಟ್ಟು ಬಂದವಳು.
ಸೊ ಹ್ಮ್
ಅಲ್ಲಿ ಶಿರಾದಾಗಿದ್ದೆ. ಶಿರಾದಿಂದ ನಾನು ಯಾ- ಅಲ್ಲಿ ಯಾಕೋ ಅಂತ ನನ್ನ ಮನ್ಸಿಗೆ ಇದಿರ್ಲಿಲ್ಲ. ಅಲ್ಲಿಂದ ತಿರ್ಗಿ ಧರ್ಮಸ್ಥಳಕ್ಕೆ ಬಂದಿದ್ದೆ.
ಧರ್ಮಸ್ಥಳದಲ್ಲಿ ಏನ್ ಮಾಡ್ತಿದ್ದೆ?
ಒಂದು ಎರಡು ಮೂರು ಸರಿ ಹುಡ್ಕಿದ್ವಿ ಸರ್ ನಾವು.
ಏನು ಮಾಡ್ತಿದ್ದೆ ಹಿಂಗೆ ಎಲ್ಲ ನಾ ಕುಂತ್ಕೊಳೋದು, ಇಲ್ಲಿ ಕುಂತ್ಕೊಳೋದು ಬಿಸಿಲು.
ಎಷ್ಟು ರಾತ್ರಿ ಕಳೆದೆ ಧರ್ಮಸ್ಥಳದಲ್ಲಿ?
ಹಾಂ, ಒಂದು ನಾಲ್ಕು ಹದಿನೈದು ದಿವಸ ಎಂಟು ದಿವಸದಿಂದಲೂ ವಾಸ ಮಾಡಿದೆ.
ಎಷ್ಟು ರಾತ್ರಿ ಕಳೆದೆ ಧರ್ಮಸ್ಥಳದಲ್ಲೇ ಇದ್ದ?
ಹ್ಞೂ, ಮಾಡಲಿ ಇಲ್ಲಿ ಹಿಂಗೆ ಆ ಸಂಜೆ ಗುಂಡಿಗೆ ಮನ್ಕೊಳೋದು, ಯಾರಾದ್ರನ್ನ ಇದ್ರಲ್ಲ ಆ ಸಂಜೆ ಮನ್ಕೊಂಬೋದು.
ಎಲ್ಲಿ ಮಲಗಿದ್ದೆ ಧರ್ಮಸ್ಥಳದಲ್ಲಿ? ಹ್ಮ್
ಆಮೇಕಿಂದ ಈ ಬಾಗಿಲು ಕಾಯೋರು ಇದ್ರಲ್ಲ ಅವರು, ಅಜ್ಜಿ ಏನು ಇಂಥವರೆಗೂ ಇಲ್ಲೇ ಇದ್ದೀಯ, ಹೋಗಿಲ್ಲ ಮಾಡಿಲ್ಲ ಎಂಬಾರ.
ಹ್ಮ್
ಅಯ್ಯೋ ಹಿಂಗೆ ಕಣಪ್ಪ ಬಂದೆ ಮಾಡಿದೆ ಅಂತಂದು ಯಾವ್ದನ್ನ ಹೇಳೋದು, ಮನ್ಕೊಳೋದು, ಹಿಂಗೆ ಕಾಲ ಕಳೆದೆ.
ಹ್ಮ್ ಕಷ್ಟ ಆಗ್ಲಿಲ್ವಾ?
ಏನು ಕಷ್ಟ ಆಗಲಿಲ್ಲ.
ಹ್ಮ್
ಏನೋ ಅಷ್ಟೊತ್ತಿಗೆ ದೇವರು ನನಗೆ ವರ ಕೊಟ್ಟ.
ಹ್ಮ್
ಆಗ ಮಾರೆ ನಮ್ಮಪ್ಪ ನಾ ಅಪ್ಸ ತಣ್ಣಗಿರಲಿ, ಒಳ್ಳೆ ಜಾಕ್ ಬಿಟ್ಟ. ಈಗ ತಣ್ಣಗಿದ್ದೀನಿ, ಸಾಕು ನಂಗೆ ಸಂತೋಷ.
ಅಜ್ಜಿ ಎಷ್ಟು ತಿಂಗಳಾಯ್ತು ಇಲ್ಲಿಗೆ ಬಂದು ಇವಾಗ ನೀನು?
ನಾನು ಖಾರ ಬಾದ್ಮೇಲೆ ಬಂದಿದ್ದೆ.
ಅಂದ್ರೆ ಹೆಚ್ಚು ಕಮ್ಮಿ ಆರು ತಿಂಗಳಾಯ್ತು.
ಹ್ಞೂ, ಖಾರ ಖಾರ ಬಾದ್ಮೇಲೆ.
ಆರು ತಿಂಗಳು. ಈ ಆರು ತಿಂಗಳಲ್ಲಿ ಈ ಆಶ್ರಮದಲ್ಲಿ ಈ ನೀನು ಎಷ್ಟು ಖುಷಿಯಾಗಿದೆ, ಎಷ್ಟು ಬೇಜಾರಾಗಿದೆ?
ಇಲ್ಲ, ನಂಗೆಲ್ಲ ಸ ನನಗೆಲ್ಲ ಸಂತೋಷವಾಗಿರೋ ಹೊತ್ತಿಗೆ ನನಗೆ ಬೇಕಿಲ್ಲ ಇನ್ಯಾವುದೂ, ಇದೇ ಸಾಕು ಅನ್ನೋದು ಅಷ್ಟೆ.
ಹ್ಮ್ ನಿಮ್ಮ ಮಕ್ಕಳು ಇವಾಗ ಬಂದು ಕರ್ಕ ಕರ್ಕೊಂಡು ಹೋಯ್ತಾರಪ್ಪ ಇವಾಗ?
ಇಲ್ಲ ಬೇಡ ಅಂತ, ನಂಗೆ ಬೇಕಿಲ್ಲ.
ಹ್ಮ್
ಇನ್ನು ನಾನು ಕಾಲು ತೆಗೆದು ಬಂದಿದ್ದೀನಿ, ಇನ್ನು ಹೋಗೋದು ಬೇಡ. ಇನ್ನು ಹೋಗೋಕೆ ಹೋದ್ರೆ ಏನಂತ ಗೊತ್ತಾ, ಅಲ್ಲಿ ಇಲ್ಲಿ ತಿರ್ಗಿದ್ಲು, ಉಗಿಯೋರು ಯಾರೂ ಇಲ್ಲ ಅಂತ ಇಲ್ಲಿಗೆ ಬಂದ್ಲು ತಿರ್ಗ. ನಾನೇ ಉಗಿಬೇಕು, ನಾನೇ ಮಾಡಬೇಕು ಅಂತೇಳಿ. ಯಾಕೆ ಬೇಕಾ ನುಗ್ಬೇಕಾ ಬೇಕನಪ್ಪ, ಬೇಡ.
ಹ್ಮ್
ಈಗ ನೋಡು, ಒಂದೊಂದು ಇರೋದೆ, ಒಂದು ಅದಿರು ಇರೋದೆ, ಹೆಂಗೋ ತುಪ್ಪ ಬಟ್ಟೆ ಎಲ್ಲ ನಿನ್ನ ಫ್ಯಾನಿಗೆ ಬಂದು ಸೇರ್ಕೊಂಡಿದ್ದೀನಿ. ಹಾಲಾಗಾಕ್ತಿ ನೀರಾಗಾಕ್ತಿ ಏನು ಬೇಕೋ ಮಾಡು ಅಷ್ಟೆ. ನಾನು
ನಾಳೆ ನಿಮ್ಮ ಮಕ್ಳು ಕೇಳ್ತಾರೆ ನಮ್ಮಮ್ಮ ಇಟ್ಕೊಳಕ್ ನೀನ್ ಯಾರು ಅಂತ.
ಏ ನೀನು ಯಾರು ಅಂತಂದರೆ ಅನ್ನ ಹಿಟ್ಟಾಕ್ತ ಓಡಿಸಿದ್ದು ಎತ್ತಾಗಿ ಹಿಟ್ಟಾಕ ನನ್ನ ಮಗ, ನೀವಿನ್ ಯಾರು ಬರೋನು ಆಗಲ್ವಾ ನಿಂಗೆ ಹಂಗನ್ನಕ್ಕೆ? ಹ್ಞೂ, ಹಿಟ್ಟಾಕ್ದಂಗೆ ಓಡಿಸಿದ್ಯಲ್ಲ, ನಾನು ಸಾಕೊಂಡಿದ್ದೀನಿ ಹೋಗಲ್ಲ ಯಾವ ನೀನು ಯಾವ ಊರಾಗಿದ್ದು, ಎಲ್ಲಿ ಜ್ಞಾಪನ ಹೋಯ್ತೆ ನಿನಗೆ ತಾಯಿ ಎಂಬುದು? ಯಾಕೆ ಬಾಯಿ ಇಲ್ವಾ? ಆ ಹುಡುಗರಿಗೆ ಬೆಲೆ ನಿನಗೆ ಬೆಲೆ ಇಲ್ವಲ್ಲ.
ಹೌದು.
ನಾನು ಇಷ್ಟಪ್ಪ ಇಟ್ಕೊಂಡು ನಮ್ಮ ಮಕ್ಕಳನ್ನ ಸಾಕಿದೆ.
ಹ್ಞೂ
ನಮ್ಮ
ಬಿಡು ಬಿಡು, ಅಳ್ಬೇಡ, ಸುಮ್ಮನಿರು.
ದೊಡ್ಡಮ್ಮ ಹಂಗೆ ಸಾಕವತ್ತು ಇವಾಗ ಬಂದೆ ನಿಮ್ಮ ಮಕ್ಕ ತೋರಿಸಿದೆ ಅಂತ ಬಿಡಪ್ಪ, ತಂಗಿಲ್ಲ ನಿಮ್ಮ ಮಕ್ಕಳು ಮಕ್ಕಳು ಅನ್ಕೊಂಡನಪ್ಪ.
ಹ್ಞೂ, ಚೆನ್ನಾವನಿ.
ಹ್ಞೂ, ಯಾವ್ದೊಂದೇನ ಹೋಗು.
ಹ್ಞೂ.
ಅಜ್ಜಿ, ಯಾರು ಇವರು?
ನಮ್ಮ ಮೈದನ ಮಗನಪ್ಪ.
ಯಾರು ಇಲ್ಲ ಅಂತ ಸುಳ್ಳು ಹೇಳಿದೆ ಮತ್ತೆ.
ಅಯ್ಯೋ, ಇನ್ನೇನು ಹಿಡ್ಕೊಂಡ್ರಪ್ಪ ನಾನು.
ಹಾಂ.
ನೀವು ಎಲ್ಲ ಚೆನ್ನಾಗಿದ್ದೀರೇನಪ್ಪ?
ಹ್ಞೂ.